ಏನ್ ಅನ್ಕೊಂಡಿದ್ದಿ ನೀನು? ಏನ್ ಅನ್ಕೊಂಡಿದ್ಯಾ? ರೂಂ ಮಾಡ್ತಿ? ರೂಂ ಮಾಡ್ತಿ? ತಂದೆ ತಾಯಿ ಹುಟ್ಟಿಲ್ಲ. ಹುಟ್ಟಿದೇ ಇಲ್ಲ. ಹುಟ್ಟಿದೇ ಇಲ್ಲ. ಹೆಣ್ಣು ಹೆಚ್ಚಾದ್ರೆ ಇವನು ಮನೆ ಯಾವುದು, ತಾಯಿ ಯಾವುದು, ಹೆಂಡತಿ. ರೂಂ ಮಾಡ್ತಿ? ರೂಂ ಮಾಡ್ತಿ? ಬೋಳಿ ಮಕ್ಕಳ ಹುಡ್ಕೊಂಡು ಬಸ್ ಸ್ಟ್ಯಾಂಡ್ ಬಂದು ನಿಂತ್ಕೊಂಡು ಅಭ್ಯಾಸ ಮಾಡ್ತೀರಿ? ರೂಂ ಮಾಡ್ಕಂತೆ ಅಷ್ಟು ಚಂದ ಇದು. ಏನ್ ಅನ್ಕೊಂಡಿದ್ದೆ? ಕೆಲ್ಸ ಇಲ್ದೆ ಇಲ್ಲಿ ಬಂದು ಕೂತ್ಕೊಂಡ್ರೆ ಅನ್ಕೊಂಡಿದ್ದೀನಿ ನೀನು? ಇನ್ನೊಂದ್ ದಿವಸ ಹೆಣ್ಮಕ್ಳು ಕಣ್ಣಲ್ಲಿ ಕಾಣ್ಬೇಕಾದ್ರೆ 10 ಸತಿ ವಿಚಾರ ಮಾಡ್ಬೇಕು. ನಾಳೆ ಮಗಳೇ, ರೂಮ್ ಮಾಡ್ಕಂತೆ ರೂಮ್. ಹೆಣ್ಣು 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 ಹೆಚ್ಚು.
ಸಾಕು ಸಾಕು.
ನಿಮ್ಮಂತ ಬದುಕಬಾರ್ದು ಭೂಮಿ ಮೇಲೆ. ಹೌದ್ರಿ, ಅವಾಗಿಂದ ಬರ್ಕೊಂಡು ಇಲ್ದೇ ಇದ್ದಿದ್ ಮಾಡ್ತಾ ಇದ್ದೆ, ಸುಮ್ಮನೆ ಕೂತ್ರೆ ರೂಮ್ ಮಾಡ್ತಾ ಬಾ ಅಂತ ಕರೀತ ಬೋಳಿ ಮಗ.
ಅವ್ರಿಗೆ ತಪ್ಪಾಗತ್ತೆ, ಅವ್ರು ಹೊಡಿತಾರೆ.
ನಾವ್ ಯಾರ್ಯಾರ ಇದ್ರ ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ ಅಂತ ಹಗಲು ರಾತ್ರಿ ದುಡ್ದು ಬಂದು ಇಲ್ಲಿ ಕೂತ್ಕೊಂಡಿರ್ತೀವಿ. ಬೋಳಿ ಮಕ್ಕಳೇ, ನಿಮ್ಗೆ ಚಟ ಹೆಚ್ಚಾಗಿರ್ತದೆ.
ಹೆಣ್ಮಕ್ಳಿಗೆ ಹೇಳಿದ್ದೆ, ನಾವ್ಯಾವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕಂತ. ಇಲ್ಲಿ ಸಿಕ್ತು ಅವ್ನ್ಗೆ ಪನಿಷ್ಮೆಂಟ್.
ಬೇರೆ ಅವ್ರೇನು ಕರ್ಸಲ್ಲ ಮಗನೇ, ನಿನ್ನ ತೋಡದ್ ಬಿಡುತ್ತೆ. ಬೋಳಿ ಮಗನೇ, ಏನ್ ಅನ್ಕೊಂಡಿದ್ದೀನಿ ನೀನು? ಹೆಣ್ಮಕ್ಳು ಅಂದ್ರೆ ಏನ್ ಸಸಕ್ತಿತ್ರ ಬಿಟ್ಟಿ ಬಂದು ಇಲ್ಲಿ ಕೂತ್ಕೊಂಡ್ರೆ ಅಂತ ಮಾಡಿದ್ದಿ?
ಅಲ್ಲ, ರಾಡ್ ಹಾಕಿ ಕೆಲಸ ಮಾಡ್ಬೇಡ ನೀನು.
ರೋಡ್ ಅದು ಮಗಲೇ ಮತ್ ನಿಲ್ಲೋಡ ರಾಡ್ ಹಾಕೊಂಡಂತೆ ರಾಡ್.
ಅಲ್ಲ,
ರೂಮಿಗೆ ಬಾ ಅಂತ ಕರಿಬೇಕಾದ್ರೆ ಗೊತ್ತಾಗ್ಲಿಲ್ಲ ನಿಂಗೆ?
ಒಂದ್ಸಲಿ ಹಂಗೆ ಮಾಡಿದ್ದಮ್ಮ.
ತುಳಿದು ಬಿಡುತ್ತೆ ಹಾಕಿ ನಿನ್ನ. ಬೇರೆ ಹೆಂಗ್ಸ್ರು ಮತ್ತೆ ಅನ್ಕೋಬೇಡ, ನೀ ಹೇಳಿದ ಕೆಲಸ ಎದ್ದು ಹೋಗೋಕೆ. ದಿನ ರಾತ್ರಿ ಹಗಲು ನಾವು ತಿರುಗಿ ನಿನ್ನ ನಮ್ಮಂತ ಶಿಕ್ಷೆ ಕೊಟ್ಟರೆ.